ನಮಸ್ಕಾರ ರೀ ನಮ್ಮ ರೈತರ ಮಂದಿಗೆ.
ಇವತ್ತು ನಾವು ಈ ವಿಡಿಯೋದಾಗ ಒಂದು ಎರಡು ಮಾರಾಟಕ್ಕಿದ್ದ ಮರಿ ನೋಡೋಣ್ರಣ. ಅವು ಯಾವುವು, ಯಾವ ಊರ್ದು, ಎಷ್ಟಲ್ಲ ಅಂತೇಳಿ ಪೂರ್ತಿ ಮಾಹಿತಿ ಕೊಡ್ತೀರಣ ಈ ವಿಡಿಯೋದಾಗ. ಯಾರಿಗಾದ್ರೂ ಬೇಕಾದ್ರೆ ನೋಡ್ರಣ, ಈ ವಿಡಿಯೋ ಪೂರ್ತಿ ನೋಡ್ರಿ. ಯಾವ ಊರ್ದು ಏನು ಅಂತೇಳಿ ಎಲ್ಲ ಮಾಹಿತಿ ಕೊಡ್ತೀರಣ. ಇದು ಈ ಮರಿಯನ ನಾಲ್ಕಲ್ಲನ. ಇದು ನಾಲ್ಕಲ್ಲಿ ಬಂದುಬಿಟ್ಟು ಒಂದು ಎರಡು ತಿಂಗಳು ಆಯ್ತನ ನಾಲ್ಕಲ್ಲಿ ಬಂದು. ಆಟಕ್ಕೆ ಗ್ಯಾರಂಟಿ ಐತನ, ನೀವು ಬೇಕಾದಂಗೆ ಚೆಕ್ ಮಾಡ್ಕೋಬೋದನ. ಈ ಮರಿ ಹುಬ್ಳಿದನ, ಹುಬ್ಳಿ ತಾಲೂಕು ಹುಬ್ಳಿದನ. ನಾಲ್ಕಲ್ಲಿಗೆ ಎರಡು ತಿಂಗಳಾತನ ಬಂದ. ಆಟಕ್ಕೆ ಮಾತ್ರ ಗ್ಯಾರಂಟಿ ಐತನ. ಅದು ಆಟದ ವಿಡಿಯೋ ಫೋಟೋ ಇಲ್ಲ ಅಂತನ ಅವ್ರ ತಕ ನಂಬರ್ ಆಗೈತನ. ಮರಿ ಆಟಕ್ಕೆ ಗ್ಯಾರಂಟಿ ಐತಿ. ನಿಮಗೆ ಕನ್ಫರ್ಮೇಷನ್ ಬೇಕಾದ್ರೆ ಅವ್ರ ಮನ್ಯಾಗ ಆರಲ್ಲಿ ಮರಿ ಐತನ, ಆರಲ್ಲಿ ಮರಿಗೆ ಹಚ್ಚಿ ತೋರಿಸ್ತಾರೆ. ಇಲ್ಲ ಅಂದರೆ ನೀವು ಯಾವ್ದಾರ ಮರಿ ತೊಗೊಂಡು ಹೋದ್ರೂ ಆ ಮರಿಗೆ ಹಚ್ಚಿ ತೋರಿಸ್ತಾರನ, ಅದ್ರಾಗ ಏನಿದು ಇಲ್ಲ. ಯಾರಿಗಾದರೂ ಬೇಕಾದ್ರೆ ನೋಡೋಣ, ಇಲ್ಲಿ ವಿಡಿಯೋದಾಗ ನಂಬರ್ ಕಾಣ್ತಲ್ಲನ, ಈ ನಂಬರ್ಗೆ ಫೋನ್ ಮಾಡಿ ಕೇಳ್ರಣ. ಈ ಮರಿ ನಾಲ್ಕಲ್ಲನ, ಇದು ನಾಲ್ಕಲ್ದ ಒಳ್ಳೆ ಇದು ಮರಿಯನ ಎರಡಲ್ಲನ. ಇದು ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕು ಕೊಪ್ಪ ಎಸ್ ಕೆ ಅದನ ಮರಿ. ಇದು ಎರಡಲ್ಲ, ಎರಡಲ್ಲಿ ಬಂದುಬಿಟ್ಟು ಎಸ್ ಕೆ ಕೊಪ್ಪದನ ಮರಿ.
ನಾಲ್ಕು ತಿಂಗಳಾತನ.
ಇದು ಬೀಳಗಿ ತಾಲೂಕು ಎಸ್ ಕೆ ಕೊಪ್ಪದನ ಮರಿ. ಅಲ್ಲಿಗೆ ಬಂದು ನಾಲ್ಕು ತಿಂಗಳಾತು ನೋಡ್ರಣ. ಆಟಕ್ಕೆ ಚಲೋ ಐತನ ಮರಿ, ಸೈಜ್ನು ಚಲೋ ಐತಿ, ಗಡ್ಡ್ಯಾಗ ಚಲೋ ಐತನ ಮರಿ. ಒಳ್ಳೆ ನಿಮಗೆ ಏನರ ಅದ್ರ ಹಲ್ಲಿನ ಫೋಟೋ, ಪ್ರೆಸೆಂಟ್ ಗೂಟದ ವಿಡಿಯೋ ಬೇಕಾದ್ರನ ಇದು ಸ್ಕ್ರೀನ್ ಮ್ಯಾಗೆ ನಂಬರ್ ಕಾಣ್ತಲ್ಲನ, ಈ ನಂಬರ್ಗೆ ಫೋನ್ ಹಚ್ಚ್ರನ, ಫೋನ್ ಹಚ್ಚಿ ಮಾತಾಡ್ರಣ. ಹಲ್ಲಿನ ಫೋಟೋ, ಗೂಟದ ವಿಡಿಯೋ ಹಾಕ್ತಾರನ. ಹಂಗೆ ಈ ವಿಡಿಯೋ ಆದಷ್ಟು ಶೇರ್ ಮಾಡೋಣ ಗ್ರೂಪ್ಗಳಿಗೆ. ಒಳ್ಳೆ ಸಬ್ಸ್ಕ್ರೈಬ್ ಮಾಡ್ಕೊರೋಣ. ಮತ್ತು ನಾವು ಯಾವುದೇ ವಿಡಿಯೋ ಹಾಕಿದ್ರೆ ನಿಮ್ಗೆ ಜಲ್ದಿ ನೋಟಿಫಿಕೇಷನ್ ಬರತ್ತನ. ಸಬ್ಸ್ಕ್ರೈಬ್ ಮಾಡ್ಕೊರೋಣ.